ಫೇಮ್ ಅಂದರೆ ಏನು ಅಂತ ದಂಡಪಿಂಡಗಳು ತೋರಿಸ್ಬಿಡ್ತು ಸರ್. ಏನು ಸರ್ ಕ್ರೇಜು
ಮನೆಯಲ್ಲಿ ಅಪ್ಪ ಅಮ್ಮ ಎಷ್ಟು ಖುಷಿಯಾಗಿದ್ರು ಅದನ್ನ ನೋಡಿ.
ಸರ್. ನಮ್ಮ ತಾತ ದಿನಾಗ್ಲೂ ನೋಡೋರು, ನಾನು ನೋಡೋಕ್ಕಾಗ್ತಾ ಇರ್ಲಿಲ್ಲ. 7 ಗಂಟೆಗೆ ಬರೋದು, ನಾವು ಶೂಟಿಂಗ್ ಮುಗಿಸ್ಕೊಂಡ್ ಬರೋದು ಲೇಟ್ ಆಗೋದು.
ಶೂಟಿಂಗ್ ಇದ್ರೆ
ಅವ್ರು ದಿನಾ ನೋಡಿ, ನಮ್ಮದ್ರಲ್ಲಿ VCR ಇತ್ತು, ಅವ್ರು ರೆಕಾರ್ಡ್ ಮಾಡಿ ಇಡೋರು ಸರ್. ನಮ್ಮದು ಪಕ್ಕಾ ಅರೇಂಜ್ ಮ್ಯಾರೇಜ್ ಸರ್.
ಹೌದಾ?
ವಿದ್ಯಾಪೀಠದಲ್ಲಿ ನಾನು ಡೆಂಟಿಸ್ಟೇ ಬೇಕು ಅಂತ ನಾನು ಸರಿ ಇವ್ರೇನೋ ಡೆಂಟಿಸ್ಟೇ ಕೇಳ್ತಾನೆ ಅಂತ ನಮ್ಮ ಅಪ್ಪ ಅಮ್ಮ ಹುಡ್ಕಕ್ಕೆ ಶುರು ಮಾಡಿದ್ರು. ಅದಾದಮೇಲೆ ಇವ್ರು ತಗ್ಲಾಕೊಂಡ್ರು. ಇವ್ರದ್ದು ಏನಂದರೆ ಡಾಕ್ಟರ್ ವೃಂದ ಅಂತ, ಪರ್ಸ್ನಲ್ಲಾಗಿ ಆಗಲಿ ಅಥವಾ ನನ್ನ ಕೆಲಸದಲ್ಲಾಗಲಿ ಕ್ಲಿನಿಕಲ್ಲಾಗಲಿ, she has been a very very great support, great support.
ಇಲ್ಲ
ಮಜಾ ಏನಂದರೆ, ನಾನು ಡೆಂಟಿಸ್ಟೇ ಹುಡುಕ್ತಾ ಇದ್ದೆ, ಅವರು ಡೆಂಟಿಸ್ಟ್ ಬೇಡವೇ ಬೇಡ ಅಂತ, ಡೆಂಟಿಸ್ಟ್ ಬೇಡವೇ ಬೇಡ, ಅದರಲ್ಲೂ ಬೆಂಗಳೂರಲ್ಲಿರೋ ಡೆಂಟಿಸ್ಟ್ ಬೇಡವೇ ಬೇಡ ಅಂತಿದ್ರಂತೆ.
ಅಯ್ಯೋ ಅಯ್ಯೋ,
ಅವಳು ಅದು ಯಾತಕ್ಕೆ ಒಪ್ಕೊಂಡ್ಲೋ ಅವಳಿಗೂ ಗೊತ್ತಿಲ್ಲ. ಮೇ ಬಿ ಋಣಾನುಬಂಧ, ಋಣಾನುಬಂಧೇನ ಬಂದೇನ ಇತಿ ಸಾಲಯ.
ಡೆಸ್ಟಿನಿ ಸರ್. ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ.
ಎಸ್
ನೂರೊಂದು ನೂರೊಂದು ನೆನಪು.
ಆಫ್ಟರ್ ದಂಡಪಿಂಡಗಳು ಸೀರಿಯಲ್ ಟೆಲಿಕಾಸ್ಟ್ ಆಗ್ತಾರೆ, ನೀವೆಲ್ಲ ಸ್ಟಾರ್ಗಳಾಗ್ಬಿಟ್ರಿ.
ಸಾರ್. ಒಂದು ಕಡೆ ಅಯ್ಯೋ ಯಾಕೆ ಹೇಳ್ತೀರಾ, ನಮಗೆ ನಿಜವಾಗ್ಲೂ ಫ್ಯಾನ್ ಮೊಮೆಂಟ್ ಅಂತ ಇವಾಗ ಹೊಸ ಪದ ಅದು.
ಹಾಂ,
ಆ ಥರ ಫ್ಯಾನ್ ಮೊಮೆಂಟ್ಗಳು ನಿಜವಾಗ್ಲೂ ಹೆಂಗಿತ್ತು ಅಂದರೆ ಸರ್, ನಾವು ಒಂದ್ಸಲಿ ಆಟೋ ಹತ್ತಿದೆ ಸರ್, ಅದರಲ್ಲಿ ಆಟೋ ಡ್ರೈವರ್ ಕ್ಯಾರೆಕ್ಟರ್ ನನ್ನ ಆಟೋ ಹತ್ತಿದೆ. ಸರಿ, ಅವನಿಗೆ ನೋಡ್ಬಿಟ್ಟು ಬನ್ನಿ ಸರ್ ಎಲ್ಲಿಗೆ ಹೋಗ್ಬೇಕು ಅಂದ. ಈ ಥರಪ್ಪ ಎಲ್ಲೋ, ಹ್ಞೂ ಸರಿ ಅಲ್ಲೋದೆ. ಅವನಿಗೆ ತೆಗ್ದ್ಬಿಟ್ಟು ದುಡ್ಡು ಕೊಟ್ಟೆ. ಅವನಿಗೆ ತೊಗೊಳಲ್ಲ ಸರ್. ಯಾಕಪ್ಪ ಸರ್? ನಾನು ರಿಯಲ್ ಲೈಫ್ ಗಣೇಶ ಸರ್, ನಿಮ್ಮ ಕ್ಯಾರೆಕ್ಟರು ರಿಯಲ್ ಲೈಫ್ ಗಣೇಶ. ನಾನು ನಿಮ್ಮನ್ನು ನೋಡಿ, ನಾನೇ actually double graduate sir, MSc ಓದಿದ್ದೀನಿ ನಾನು. ನನಗೆ ಕೆಲಸ ಸಿಕ್ಕಿಲ್ಲ, ಕೆಲಸಕ್ಕೆ ಹುಡುಕ್ತಾ ಇದ್ದೆ. ಬಟ್ ದಂಡಪಿಂಡಗಳು ನೋಡ್ಬಿಟ್ಟು ನಾನು ಇವಾಗ ಆಟೋ ಓಡಿಸ್ತಾ ಇದ್ದೀನಿ ಸರ್, ಖುಷಿಯಾಗಿದ್ದೀನಿ ಸರ್, ನಂಗೆ ಬೇಡ ಸರ್. ಏ ಇಲ್ಲಪ್ಪ ತಗೋ ನೀನು ಅಂತ. ಅದು ನೋಡಿ ಆಗಿನ ಕಾಲದ ಸೀರಿಯಲ್ ಎಷ್ಟು ಚೇಂಜ್ ಮಾಡಿ. ನಾವು ಒಂದ್ಸಲಿ ಮಲ್ಲೇಶ್ವರದಲ್ಲಿ ಯಾವುದೋ ಒಂದು ಲಾ ಸ್ಕೂಲ್ ಹತ್ರ ಶೂಟ್ ಮಾಡ್ತಾಯಿದ್ವಿ, ಶೇಷಾದ್ರಿಪುರಂ ಮಲ್ಲೇಶ್ವರ ಏರಿಯಾದಲ್ಲೆಲ್ಲ ಮರ್ತೋಗಿದೆ. ಎಷ್ಟು ಜನ ಗೊತ್ತಾ, ಲಾಯರ್ ಕೋಟ್ ಹಾಕೊಂಡು ಬಂದರು. ಬಂದ್ಬಿಟ್ಟು ಪಣಿ ಸರ್ ಹತ್ರ, ಸರ್ ನಿಮ್ಮ ಸೀರಿಯಲ್ಲಿಂದ ನಾವೆಲ್ಲರೂ BA ಮಾಡಿದವರು ಇವಾಗ LLB ಮಾಡ್ತಾಯಿದ್ದೀವಿ, ಒಂದು ಪ್ರೊಫೆಷ್ನಲ್ ಕೋರ್ಸ್ ಅಂದರೆ ಏನು, ಅದು ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಬೇಕು ಅಂತ ನಾವು ಮಾಡ್ತಾ ಇದ್ದೀವಿ ಸರ್ ಅಂತ. ಸರ್ ಒಂದು ಇಂಪ್ಯಾಕ್ಟ್, ಸೋಷಿಯಲ್ ಇಂಪ್ಯಾಕ್ಟ್ ಹೇಗಿತ್ತು ಸರ್ ಅದು ದಂಡಪಿಂಡಗಳು.
ಇಂಪ್ಯಾಕ್ಟ್
ಅಫ್ಕೋರ್ಸ್ ಕಾಮಿಡಿ ಇತ್ತು, ಜನ ಇಷ್ಟಪಟ್ಟರು, ಎಸ್, ಬಟ್ ಅದಕ್ಕೂ ಮೀರಿದ ಇಂಪ್ಯಾಕ್ಟ್, ಸೋಷಿಯಲ್ ಇಂಪ್ಯಾಕ್ಟ್ ಎಲ್ಲ ನೋಡಿದವ್ರು ನಾವು. ಒಂದ್ಸಲಿ ಇಲ್ಲೇ ಸುಜಾತ ಟಾಕೀಸ್ನಲ್ಲಿ ನಾನು ಬೈಕಲ್ಲಿ ಹೋಗ್ತಾ ಇದ್ದೀನಿ, ಇಬ್ಬರು ಬೈಕ್ನವ್ರು ಬಂದು ಹಿಂಗೇ ನೋಡ್ಕೊಂಬಂದು ಎದುರುಗಡೆ ಅವನು ಗುದ್ದಿ ಬಿದ್ದೇ ಹೋದರು.
ನಾನು ಯಾಕೆ ಹಿಂಗೆ ಈ ಥರನೂ ಇರುತ್ತಾ ಅಂತ ನಮಗೆ ಫೇಮ್ ತಂದ್ಕೊಟ್ಟಿದ್ದದು ಸರ್. ಫೇಮ್ ತಂದ್ಕೊಟ್ಟಿದ್ದು, ಫೇಮ್ ಅಂದರೆ ಏನು ಅಂತ ದಂಡಪಿಂಡಗಳು ತೋರಿಸ್ಬಿಡ್ತು ಸರ್. ಏನು ಸರ್ ಕ್ರೇಜ್
ಮನೆಯಲ್ಲಿ ಅಪ್ಪ ಅಮ್ಮ ಎಷ್ಟು ಖುಷಿಯಾಗಿದ್ರು ಅದನ್ನ ನೋಡಿ?
ಸರ್. ನಮ್ಮ ತಾತ ದಿನಾಗ್ಲೂ ನೋಡೋರು, ನಾನು ನೋಡೋಕ್ಕಾಗ್ತಾ ಇರ್ಲಿಲ್ಲ. 7 ಗಂಟೆಗೆ ಬರೋದು, ನಾವು ಶೂಟಿಂಗ್ ಮುಗಿಸ್ಕೊಂಡ್ ಬರೋದು ಲೇಟ್ ಆಗೋದು.
ಶೂಟಿಂಗ್
ಅವ್ರು ದಿನಾ ನೋಡಿ, ನಮ್ದ್ರಲ್ಲಿ VCR ಇತ್ತು, ಅವ್ರು ರೆಕಾರ್ಡ್ ಮಾಡಿ ಇಡೋರು.
ಯಾರು? ಎಸ್ ಮೂರ್ತಿಗಳು ಈ ತಾತ ನಿಮ್ಮ ಸರಳಮ್ಮ ಅವರ.
ಅಲ್ಲಲ್ಲ, ಇಲ್ಲಿ ಸತ್ಯನಾರಾಯಣಾಚಾರ್, ಸತ್ಯನಾರಾಯಣಾಚಾರ್, ಹಾ ಹೌದು ಹೌದು, ನಮ್ಮ ತಂದೆ ವೆಂಕಟೇಶ್ ಅವರ ತಂದೆ, ಅವ್ರು ದಿನಾಗ್ಲೂ ರೆಕಾರ್ಡ್ ಮಾಡೋರು. ಅವರು ಚೆನ್ನಾಗಿತ್ತು ಕಣೋ ಇವತ್ತು, ಚೆನ್ನಾಗಿತ್ತು ಅಂತ ಹೇಳೋರು. ಇವತ್ತೇನು ನಿಂದು ಬರಲೇ ಇಲ್ಲ ಅನ್ನೋರು. ಅವಾಗ ಆಗಲೇ ಅವ್ರಿಗೆ 68 70 ಆಗಿತ್ತು ಅವಾಗಲೇ. ಅವರು ಅಯ್ಯೋ ಏಯ್ ಚೆನ್ನಾಗಿತ್ತು ಇವತ್ತು, ಹೇ ಅದೇನೋ ಅದು ನಾಯಿ ಮರಿಗಳನ್ನೆಲ್ಲ ಹಿಡ್ಕೊಂಡು ನೀನು ಫಸ್ಟ್ ಹೋಗಿ ಸ್ನಾನ ಮಾಡು ಅಂದರೆ ತುಂಬ ತುಂಬ ಇಷ್ಟಪಡೋರು. ಮತ್ತು
ನವೀನ್ ಮಯೂರ್ ಯಾಕೆ ಸರ್ ಸಡನ್ನಾಗಿ ಎಕ್ಸಿಟ್ ಆಗ್ಬಿಟ್ರು?
ನವೀನ್ ಮಯೂರು ಅವನು ಸ್ವಲ್ಪ ಸಿನಿಮಾ ಕಡೆ ಹೋಗ್ಬಿಟ್ಟ ಸರ್.
ಓಕೆ ಓಕೆ.
ಸಿನಿಮಾ ಕಡೆಗೆ ಹೋದ ಆ್ಯಂಡ್ ಅವ್ನು ಹೋಗಿದ್ದು ಒಳ್ಳೇದಾಯಿತು ಅಂತ ಒಂದೊಂದ್ಸಲಿ ಅನ್ಸುತ್ತೆ. He was a good friend, he was a good actor ಎಲ್ಲನೂ. ಬಟ್ ಅವ್ರಿಗೆ ರೀಪ್ಲೇಸ್ಮೆಂಟ್ ತಂದ್ರಲ್ಲ ಸುನಿಲ್ ಪುರಾಣಿಕ್ ಬ್ರೋ, ಯಾವಾಗಲೂ ಈಗಲೂ ಅವ್ರು ಬ್ರದರ್ ಬ್ರದರ್ ಅಂತಲೇ ಮಾತಾಡೋದು. ಅವರು ಅಷ್ಟೇ. ಅಬ್ಬಾ, ಅಷ್ಟು ಲೀಲಾಜಲ್ವಾಗ ಒಬ್ಬ ಮನುಷ್ಯ ಆ್ಯಕ್ಟ್ ಮಾಡೋಕ್ಕಾಗತ್ತಾ? ಟಿವಿಗೆ, ಕ್ಯಾಮ್ರಾಗೆ, ಆ ಎಕ್ಸ್ಪ್ರೆಷನ್ನು, ಆ ಪಾಸು ಸರ್, ಅವರಿಂದ ಸಿಕ್ಕಾಪಟ್ಟೆ ಕಲ್ತ್ವಿ ನಾವು. ಆಮೇಲೆ ಅವ್ರು ಎಷ್ಟು ಸೀನಿಯರು ಸರ್, ನಮ್ಗಳ ಜೊತೆ ನಾವು ಹೆಂಗೆ ಪಡ್ಡೆ ಹುಡುಗರ ಥರ ಅಡ್ಡ ಹಾಕೊಂಡು ಅಲ್ಲೇ ಕೂತಿರ್ತಾ ಇದ್ವು, ನಮ್ಗಳ ಜೊತೆ ಸೇರ್ಕೊಂಬಿಡೋರು. ಏಯ್ ಬನ್ರ ಹೋಗೋಣ ಅಂತ, ಏನೋ ಇದು ತಿನ್ಕೊಂಬರೋಣ ಅದು ತಿನ್ಕೊಂಬರೋಣ ಅಂತೆಲ್ಲ, ಚುರ್ಮುರಿ ಕೊಡಿಸ್ತೀನಿ ಬರ್ರೋ ಅಂತ.
ಆಮೇಲೆ ಪಣಿ ಸರ್ ಯಾವುದು ಮಾಡಲಿಲ್ವಾ ನೀವು ಸೀರಿಯಲು?
ಅದಾದ್ಮೇಲೆ ಜಗಳ ಗಂಟಿಯರು ಮಾಡಿದೆ ಸರ್.
Okay okay.
ಜಗಳ ಗಂಟಿಯರು ಅವಾಗ ಸಿಕ್ಕಾಪಟ್ಟೆ ಗಲಾಟೆ ಆಗೋಯ್ತು, ಈ ಥರದ್ದೆಲ್ಲ ಇಡಬಾರ್ದು ಅಂತೆಲ್ಲ. ಅದರಲ್ಲೂ ಅಷ್ಟೇ, ಅದರಲ್ಲೂ ನನ್ನ ಹೆಸರು ಗಣೇಶನೇ, ನಾನು ಪರ್ಮನೆಂಟ್ ಗಣೇಶ ಅವರಿಗೆ. ನನಗೊಂದು ಖುಷಿ, ಗಣೇಶನ ಮದುವೆ, ಗೌರಿ ಗಣೇಶ ಎಲ್ಲ ಅನಂತ್ನಾಗ್ ಸರ್ ಗಣೇಶ ನನಗೆ ಕೊಟ್ಬಿಟ್ರು.
ಅದನ್ನ ಆ ಬ್ರ್ಯಾಂಡ್ ಇಲ್ಲಿಗೆ ಬಂತು,
ಅನಾಯಾಸವಾಗಿ ಗಣೇಶ ಅಂತ ಅನ್ನಿಸ್ಕೊಂಡ್ಬಿಟ್ಟೆ ನಾನು ಅಂತ ಖುಷಿ ಇದೆ. ಅದರಲ್ಲೂ ಮಾಡಿದೆ. ಅದು ಇಲ್ಲೇ ವಿಜಯನಗರ ಮತ್ತು ಬೇರೆ ಬೇರೆ ಮೋತಿ ಮಹಲ್ ಇದರಲ್ಲಿ ಅಲ್ಲೆಲ್ಲ ಶೂಟ್ ಮಾಡಿದ್ವಿ. ಅದರಲ್ಲಿ ರಿಸೆಪ್ಷನಿಸ್ಟ್ ಕ್ಯಾರೆಕ್ಟ್ರು, ಅದು ಮಜಾ ಆಯಿತು. ಅಷ್ಟೊತ್ತಿಗಾಗಲೇ ಪಣಿ ಸರ್ ಅವರ ಪಲ್ಸ್ ನಮಗೆ ಸಿಕ್ಬಿಟ್ಟಿತ್ತು, ಗೊತ್ತಾಗ್ಬಿಟ್ಟಿತ್ತು ಅವ್ರೇನು ಎಕ್ಸ್ಪೆಕ್ಟ್ ಮಾಡ್ತಾರೆ ಮತ್ತು ಏನು ಕೊಡಬೇಕು, ಈ ಥರದ್ದೆಲ್ಲ ಗೊತ್ತಾಗ್ಬಿಟ್ಟಿತ್ತು.
ಗೊತ್ತಾಗ್ಬಿಟ್ಟಿತ್ತು.
It was fun working ಜಗಳಗಂಟಿಯರು ಇದು ಎಲ್ಲ.
okay. ಸೊ ಸೀರಿಯಲ್ಗಳು ಇದು ಕಾನ್ಸಂಟ್ರೇಟ್ ಮಾಡ್ತಾ ಇದ್ರಿ. ನಿಮ್ಮ ಲೈಫಿನ ಮತ್ತೊಂದು ಮಹತ್ವದವಾದ ಒಂದು ಘಟ್ಟ ನಿಮ್ಮ ಮದುವೆ. ಮದುವೆ ಯಾವಾಗ ಆಗಿದ್ದು? ಅರೇಂಜ್ ಮ್ಯಾರೇಜಾ, ಲವ್ ಮ್ಯಾರೇಜಾ? ಮೇಡಮ್ ಎಲ್ಲಿಯವರು?
ಸರ್ ನಮ್ಮದು ಪಕ್ಕಾ ಅರೇಂಜ್ಡ್ ಮ್ಯಾರೇಜ್ ಸರ್.
ಹೌದಾ?
ವಿದ್ಯಾಪೀಠದಲ್ಲಿ ನನ್ನ ತಂಗಿ ಮದುವೆ ಆದಮೇಲೆ ನಮ್ಮ ಅಪ್ಪ ಅಮ್ಮ ಹೇಳಿದ್ರು, ಆಯ್ತಪ್ಪ ನನ್ನ ಚಿಕ್ಕನ್ನಿಂದ ಒಂದು ನನ್ನ ತಂಗಿ ಮದುವೆ ಆಗಬೇಕು, ಆಮೇಲೆ ನಾನು ಮದುವೆ ಆಗೋದು, ಅದಕ್ಕೆ ಮುಂಚೆ ಮದುವೆ ಆಗಲ್ಲ ಅಂತ. ಏನು ಆ ಥರ ಏನು ಜವಾಬ್ದಾರಿ ತೊಗೊಂಡು ಏನೋ ಆ ಥರದ್ದೆಲ್ಲ ಏನೂ ಮಾಡಿಲ್ಲ, ನಮ್ಮ ಅಪ್ಪ ಅಮ್ಮನೇ ಎಲ್ಲ ಮಾಡಿರೋದು ಅವಳಿಗೆ. ಆದರೆ ಅದೇನೋ ತಲೆಯಲ್ಲಿ. ಸೊ ಅವಳು ಮದುವೆ ಆದಮೇಲೆ ಇದು ಅಂತ ಆಯಿತು ಅಂತ. ಸೊ ಅವರು ಇಲ್ಲಿ RT ನಗರದಲ್ಲಿ ನಮ್ಮ ಅವರಿಬ್ಬರೂ, ನಮ್ಮ ಅತ್ತೆ ಮಾವ ಇಬ್ಬರೂ ನ್ಯಾಷನಲ್ ಟ್ಯೂಬರ್ಕ್ಯುಲೋಸಿಸ್ ಇನ್ಸ್ಟಿಟ್ಯೂಟ್ನಲ್ಲಿ ಕೆಲಸ ಮಾಡ್ತಾಯಿದ್ರು, ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್.
ಓ, ನಮ್ಮ ಕಾವೇರಿ ಥಿಯೇಟ್ರ್ ಪಕ್ಕ.
ಹಾಂ, ಎಕ್ಸಾಕ್ಟ್ಲಿ. ಅಲ್ಲಿ ಇವರು ಡೆಂಟಿಸ್ಟ್ ಆಗಿ ಇದು ನಾನು ಒಂದು ಸ್ವಲ್ಪ ಈ ಸೀರಿಯಲ್ಲು, ನಾನು ಅದಾದಮೇಲೆ ಮಳೆಬಿಲ್ಲು ಮಾಡಿದೆ, ಅದಾದಮೇಲೆ ಸುಮಾರು ಸೀರಿಯಲ್ಗಳು ಮಾಡ್ತಾಯಿದ್ದೆ.
ಹ್ಞೂ,
ಸೊ ಈ ಥರ ಇದ್ದಾಗ ಕ್ಲಿನಿಕ್ ಅಷ್ಟರೊಳಗಾಗಲೇ ಕ್ಲಿನಿಕ್ಕೂ ಶುರು ಮಾಡಿದ್ದೆ. ಸೊ ಕ್ಲಿನಿಕ್ ಕಡೆ ಯಾರು ನೋಡ್ಕೊಳಕ್ಕೆ ಇಲ್ಲೇ ಇದೆ ಕ್ಲಿನಿಕ್ಕು.
ಇಲ್ಲೇ.
ಸೊ ಏನಂದರೆ ಆವಾಗ ನನ್ನ ಸ್ನೇಹಿತ ಒಬ್ಬ ಇದ್ದ, ಡಾಕ್ಟರ್ MB ಹರ್ಷ ಅಂತ.
ಹ್ಞೂ,
ಅವನು ನಾನು ಇಬ್ಬರು ಪಾರ್ಟ್ನರ್ಶಿಪ್ಪಲ್ಲಿ ಇಲ್ಲಿ ಕ್ಲಿನಿಕ್ ಶುರು ಮಾಡಿದೆ. ನಾನು ಅವ್ನಿಗೆ ಹೇಳಿದ್ದೆ, ನೋಡು ಮಗ, ನಾನು ಹಿಂಗೆಲ್ಲ ಹೋಗ್ತಾ ಇರ್ತೀನಿ ನಾಟಕ ಸೀರಿಯಲ್ಲು ಅಂತೆಲ್ಲ, ನೀನು ಇದ್ದು ನೋಡ್ಕೊಳ್ಬೇಕು ಅಂತ. ಆಯಿತು ಅಂತ ಅಂದಿದ್ದ. Sir, gem of a person, he was a topper, very good friend of mine.
ಎಲ್ಲಿದ್ದಾರೆ ಇವಾಗ ಅವರು?
ಅವರು ಇಲ್ಲೇ JP ನಗರದಲ್ಲೇ ಇದ್ದಾರೆ, ಬೆಂಗಳೂರಲ್ಲೇ ಇದ್ದಾರೆ.
ಬೆಂಗಳೂರಲ್ಲೇ ಇದ್ದಾರೆ. ಓಕೆ,
ಸೊ MB ಹರ್ಷ ಅಂತ. ಸರಿ, ಅದಾದಮೇಲೆ ಅವನಿಗೆ MDS seat ಸಿಕ್ಬಿಡ್ತು. ಅವನು ಹೇಳ್ದ, ಮಗ ನಾನು ಇನ್ನು I can't look after your clinic ಅಂತ. ಸೊ ಅದಾದಮೇಲೆ ಒಂದಿಬ್ಬರನ್ನ ಬೇರೆಯವ್ರನ್ನ ಹೈಯರ್ ಮಾಡಿದೆ, ಇದೆಲ್ಲ ಆಯಿತು. ಅಷ್ಟರೊಳಗೆ ಮದುವೆನೂ ಬಂತಲ್ಲ, ಡೆಂಟಿಸ್ಟ್ ಆದರೆ ಚೆನ್ನಾಗಿರುತ್ತೆ ಈ ಥರದ್ದು ಅಂತೆಲ್ಲ ಅಂದ್ಕೊಂಡು ನಾನು ಡೆಂಟಿಸ್ಟೇ ಬೇಕು ಅಂತ ನಾನು ಸರಿ ಇವ್ರೇನೋ ಡೆಂಟಿಸ್ಟೇ ಕೇಳ್ತಾನೆ ಅಂತ ನಮ್ಮ ಅಪ್ಪ ಅಮ್ಮ ಹುಡ್ಕಕ್ಕೆ ಶುರು ಮಾಡಿದ್ರು. ಅದಾದಮೇಲೆ ಇವ್ರು ತಗ್ಲಾಕೊಂಡ್ರು. ಇವ್ರದ್ದೇನೆಂದರೆ ಡಾಕ್ಟರ್ ಬೃಂದಾ ಅಂತ, ಅವರು ಓದಿದ್ದು BDS same ಇದೆಲ್ಲನೂ. ಅವರು ಮೌಂಟ್ ಕಾರ್ಮಲಲ್ಲಿ ಓದಿದ್ರು ಮತ್ತು ಇದೆಲ್ಲನೂ. ಬಟ್ ಅವ್ರನ್ನ ನೋಡಿದಾಗ ಮೌಂಟ್ ಕಾರ್ಮಲಲ್ಲಿ ನೋಡಿದ್ದು, ಯೂಶಲಿ ಮೌಂಟ್ ಕಾರ್ಮಲ್ ಅಂದರೆ ಒಂಥರ ಆರ ಆ ಥರದ್ದೆಲ್ಲ, ಆ ಥರದ್ದು ಏನಿಲ್ಲ, ತುಂಬ ಸಿಂಪಲ್ಲಾಗಿ ತುಂಬ ಇದಾಗಿ ನಮ್ಮ ಕಣ್ಮುಂದೆ ಬಂದು ನನ್ನ ನೋಡಿದ ತಕ್ಷಣ ಅವಾಗ ಮಳೆ ಬಿಲ್ಲು ಮತ್ತು ದಂಡಪಿಂಡಗಳು ಎಲ್ಲ ನೋಡಿದ್ದಾರೆ.
ಅದಕ್ಕೊಂದು ಬೇರೆ. ಹೌದು ಹೌದು ಹೌದು. ಓ, ನೋಡಿದ್ದಾರೆ ನಿಮ್ದು ಎಲ್ಲ ಸೀರಿಯಲ್.
ಸೊ ಕೆನ್ನೆ ಎಲ್ಲ ಕೆಂಪಾಗೋಯ್ತು ಅವಳಿಗೆ, ಈ ಥರದ್ದೆಲ್ಲ. ಸರಿ, ಇಷ್ಟ ಆಯಿತು. ಅದಾದಮೇಲೆ ಅವ್ರ ಜೊತೆ ಒಂದ್ಸಲಿ ಹೋಗಿ ಮಾತಾಡಿ ಎಲ್ಲ ಮಾಡಿದ್ಮೇಲೆ ಅನ್ನಿಸ್ತು, ಇಲ್ಲ she is the girl for me ಅಂತ. ನಮ್ಮ ತಾತ ಮತ್ತು ನಮ್ಮಪ್ಪ ಎಲ್ಲ ಹೇಳಿದ್ರೆ ಈ ಹುಡುಗಿ ಇದಾಗಿರ್ತಾಳೆ ಅಂತ. ಮತ್ತು ನಮ್ಮದೆಲ್ಲನೂ ನೋಡಿ ಸರ್, ಮದುವೆ ಅನ್ನೋದು ಎರಡು ಫ್ಯಾಮಿಲಿಗಳ ಮಧ್ಯ ಅಂತ ನಾವು ತುಂಬ ಸ್ಟ್ರಾಂಗಾಗಿ ನಂಬೋದು. ಸೊ ಹಾಗಾಗಿ ಅವ್ರ ಫ್ಯಾಮಿಲಿ ಮತ್ತು ನಮ್ಮ ಫ್ಯಾಮಿಲಿ ವೆರಿ ವೆರಿ ಸಿಮಿಲರ್. ಅವರಿಬ್ಬರು ಅಪ್ಪ ಅಮ್ಮನೂ ವರ್ಕಿಂಗು, ನಮ್ಮ ಅಪ್ಪ ಅಮ್ಮನೂ ವರ್ಕಿಂಗು. ಅವರೂ ಮಿಡಲ್ ಕ್ಲಾಸ್ ಕಷ್ಟದಿಂದ ಮೇಲೆ ಬಂದವರು, ನಾವು ಹಾಗೆ. ಸೊ ನಾವು ಆ ಥರ ಏನೋ ತುಂಬ ಶ್ರೀಮಂತರು, ಏನೋ ಹೊಲ ಮನೆ ಆ ಥರದ್ದೆಲ್ಲ ಏನೂ ಇಲ್ದಿರೋರು, ಅವರು ಅದೇ ಥರ very very similar, simple middle class. So ಹಾಗೆ ನನ್ನ ಜೀವನಕ್ಕೆ ಬಂದವಳು ಡಾಕ್ಟರ್ ಬೃಂದ.
ಯಾವ ಮದುವೆ ಆಗಿದ್ದು ಸರ್?
ಮದುವೆ ಆಗಿದ್ದು 2005, December 4, 2005. Actually ಅವಳು ಬಂದಮೇಲೆ ನನ್ನ ಲೈಫೇ it took a great turn. ಅವಳು ನನಗೆ ಪರ್ಸ್ನಲ್ಲಾಗಿ ಆಗಲಿ ಅಥವಾ ನನ್ನ ಕೆಲಸದಲ್ಲಾಗಲಿ ಕ್ಲಿನಿಕಲ್ಲಾಗಲಿ, she has been a very very great support, great support.
ಇಲ್ಲ,
ಮಜಾ ಏನಂದರೆ, ನಾನು ಡೆಂಟಿಸ್ಟೇ ಹುಡುಕ್ತಾ ಇದ್ದೆ, ಅವರು ಡೆಂಟಿಸ್ಟ್ ಬೇಡವೇ ಬೇಡ ಅಂತ, ಡೆಂಟಿಸ್ಟ್ ಬೇಡವೇ ಬೇಡ, ಅದರಲ್ಲೂ ಬೆಂಗಳೂರಲ್ಲಿರೋ ಡೆಂಟಿಸ್ಟ್ ಬೇಡವೇ ಬೇಡ ಅಂತಿದ್ರಂತೆ.
ಅಯ್ಯೋ ಅಯ್ಯೋ,
ಇವರು ಅದೇನೋ ಆಯಿತು, ಆಮೇಲೆ ನನ್ನ ನೋಡಿದ ತಕ್ಷಣ ಹೂ ಅಂದ್ಬಿಟ್ಟಿದ್ದಾಳೆ ಅವಳು. ಫಸ್ಟ್ ಹೂ ಅಂದ್ಬಿಟ್ಲು.
ನಿಮ್ಮ television image.
ಹಾಂ, Television image, ಆಮೇಲೆ ಟೆಲಿವಿಷನ್ ಇಮೇಜು ಅವಳು ಆ ಥರ ಅಂದರೆ ಫ್ಯಾನ್ ಮೂಮೆಂಟ್ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ she is very very sensible ಆ ವಿಷಯದ, and she is a great critic.
Okay okay,
ಇವತ್ತು ಅಷ್ಟೇ ನಂದು ಏನಾರು ನಾಟಕ ಬರೆದ್ರೆ ಅಥವಾ ಏನಾರು ಬರೆದ್ರೆ she will say, ಏ ಇದು ಸರಿ ಇಲ್ಲ, ಇದೇನೋ ಸರಿ ಹೋಗಿಲ್ಲ, ಅಥವಾ ನಾಟಕ ಮಾಡಿದ್ರೆ ಅಥವಾ ನಾನು very very honest, cut throat honest about her opinion, and it has helped me to grow a lot.
very honest about our opinion. Correct correct.
So ಅವಳು ಅದು ಯಾತಕ್ಕೆ ಒಪ್ಕೊಂಡ್ಲೋ ಅವಳಿಗೂ ಗೊತ್ತಿಲ್ಲ, ಮೇ ಬಿ ಋಣಾನುಬಂಧ, ಋಣಾನುಬಂಧೇನ ಬಂದೇನ ಪ್ರತಿ ಸಾಲಯ, ಎಸ್, ಅದೆಲ್ಲನೂ ನನಗೆ ಋಣಾನುಬಂಧನ ಇತ್ತು ಅನ್ಸುತ್ತೆ ಮೇ ಬಿ.
Destiny sir. ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ.
ಸೊ ಹಾಗಾಗಿ ಅವಳು ನನ್ನ ಜೀವನಕ್ಕೆ ಬಂದ್ಲು. ಫಸ್ಟು ಕ್ಲಿನಿಕ್ಕು ಎಲ್ಲ ನೋಡ್ಕೋತಾ ಇದ್ಲು, ಆಮೇಲೆ ನೋಡಿದ್ಲು ಈ ಕಡೆ ಬಿಂಬ, ಆ ಕಡೆ ನಾಟಕ, ಆ ಕಡೆ ಸೀರಿಯಲ್ಲು. ಈ ಮಧ್ಯೆ ನಾನು ಸೀರಿಯಲ್ಗಳಿಗೆ ಡೈಲಾಗ್ ಬರೆಯೋ ಕೆಲಸನೂ ಮಾಡ್ತಾಯಿದ್ದೆ.
ಓ, ಡಬ್ಬಿಂಗು ಮಾಡ್ತಿದ್ರಿ ಅಂತ ಕೇಳ್ಪಟ್ಟೆ.
ಸೊ ಈ ಥರದ್ದೆಲ್ಲನೂ ಇತ್ತು, ಡಬ್ಬಿಂಗೂ ಮಾಡ್ತಿದ್ದೆ, ಎಲ್ಲ ಥರನೂ ಕೆಲಸ ಮಾಡಿದ್ದೀನಿ ಸರ್. ಸೊ ಈ ಟೆಕ್ನಿಕಲ್ ಕ್ಯಾಮರಾ, ಸೌಂಡು, ಲೈಟು ಬಿಟ್ಟು ಇನ್ನೇನೇನು ಕೆಲಸ ಮಾಡ್ಬೋದೋ, director, assistant director, associate director, actor, ಆಮೇಲೆ dialogue writer, Dubbing ಎಲ್ಲನೂ ಎಲ್ಲ ಥರದ್ದು ಅವಕಾಶಗಳು ನನಗೆ ಸಿಗ್ತಾ ಹೋಯ್ತು, ಅವಕಾಶ ಸಿಗ್ತಾ ಹೋಯ್ತು ನನಗೆ.
Actor, dialogue writer, dubbing artist.
ಭಾಳ ಖುಷಿ ಇದೆ ಅದ್ರ ಬಗ್ಗೆ. ಮತ್ತು ಇದು ಸೊ ಅವಳು ನೋಡಿದ್ಲು, ಓ ಇವನು ಯಾಕೋ ಏನೇನೇನೇನೇನೇನೇನೋ ಎಲ್ಲ ಮಾಡ್ತಾನೆ ಇವನು ಅಂತೆಲ್ಲ ಅಂದ್ಕೊಂಡ್ಲು. ಆ್ಯಂಡ್ ಅವಳಿಗೂ ಚಿಕ್ಕ ವಯಸ್ಸಿನಿಂದನೂ ಅವಳು ಬೆಳೆದ ವಾತಾವರಣ ಬೇರೆ. ನಮ್ಮದೇ ಒಂದು ಥಿಯೇಟರ್ ಲ್ಯಾಬ್ ಅಂತ, ರಂಗಪ್ರಯೋಗ ಶಾಲೆ ಅಂತ ಶುರು ಮಾಡಿದ್ದೀವಿ. ಮಕ್ಕಳ ಇದನ್ನು ಬೇರೆ ಬೇರೆ ಥರದ ರಂಗ ಕಾರ್ಯಾಗಾರಗಳನ್ನ ನಿರಂತರವಾಗಿ ಮಾಡ್ತಾ ಬಂದಿದ್ದೀವಿ.
ಮೇಡಮ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರಾ?
ಅವರೂ ಅಷ್ಟೇ ಸೇಮ್, ಯಥಾ ರಾಜ ತಥಾ ಪ್ರಜಾ. ಫಸ್ಟು ಸತಿ, ಯಥಾಪತಿ ತಥಾ ಸತಿ.
ಯಥಾ ಪತಿ ತಥಾ ಸತಿ. ಹಾಂ ಹಾಂ,
ಅವಳು she also works on appointments. She is a very good hand.
Okay.
ತುಂಬ ಚೆನ್ನಾಗಿ. ನಾನು ಎಷ್ಟೋ ಸಲ ಶೂಟಿಂಗ್ಗಳಿಗೆ ಹೋದಾಗ ಪೇಷಂಟ್ಸು ಎಮರ್ಜೆನ್ಸಿ ಅಂತ ಬಂದಾಗ she would handle very well.